ದೇಶ ಯಾವುದಾದ್ರೂ ಆಗಿರಲಿ, ಅರಣ್ಯ ಅನ್ನೋದು ದೊಡ್ಡ ಸಂಪತ್ತು. ಆ ಸಂಪತ್ತನ್ನು ಕಾಯುವುದಕ್ಕೋಸ್ಕರ ತನ್ನದೇ ಆದ ಕಾನೂನು ಮತ್ತು ವ್ಯವಸ್ಥೆಯನ್ನು ಪ್ರತಿಯೊಂದು ರಾಷ್ಟ್ರಗಳು ಕೂಡ ಹೊಂದಿವೆ. ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರದಲ್ಲೂ ಇದೆ. ನಮ್ಮ ರಾಜ್ಯದಲ್ಲಿ ಆ ಸಂಪತ್ತನ್ನು ಕಾಯುವುದಕ್ಕೋಸ್ಕರ ವಾಚರ್ಗಳನ್ನು ಗುತ್ತಿಗೆಯ ಆಧಾರದಲ್ಲಿ ಖಾಸಗಿಯವರನ್ನು ನೇಮಿಸಿಕೊಳ್ಳುವುದೇ ಪ್ರಮಾದ ಆಗಿತ್ತು. ಅದು ಸಾಲದು ಎಂಬಂತೆ ಕಳೆದ ಐದು ತಿಂಗಳಿನಿಂದ ಅಂತಹ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿದ್ದಂತಹ ವಾಚರ್ಗಳಿಗೆ ವೇತನವನ್ನೇ ಕೊಟ್ಟಿರಲಿಲ್ಲ.
ನಾವು ಕಾಂಟ್ರಾಕ್ಟ್ ಅಲ್ಲಿ
ಅದರ ಪರಿಣಾಮವಾಗಿಯೇ ವಾಚರ್ಗಳು ಮುಖ್ಯ ಅರಣ್ಯಾಧಿಕಾರಿಯ ಕಚೇರಿಯ ಎದುರು ಪ್ರತಿಭಟನೆಯನ್ನು ನಡೆಸಿದರು.
ಹಾಂ, ಇಲ್ಲ ಸರ್, ಕಾಂಟ್ರಾಕ್ಟ್ ಅವರು ಇದು ಮಾಡೋದು.
ಅದಾದ ಮಾರನೆಯ ದಿನವೇ ಮಹದೇಶ್ವರ ಬೆಟ್ಟ ಅರಣ್ಯ ವಲಯದಲ್ಲಿ ಐದು ಹುಲಿಗಳು ವಿಷಪ್ರಾಶನದಿಂದ ಸಾವನ್ನು ಕಂಡಿದೆ. ಇಡೀ ದೇಶದಲ್ಲಿ ಅಧಿಕ ಹುಲಿಗಳನ್ನು ಹೊಂದಿರುವುದರಲ್ಲಿ ನಮ್ಮ ರಾಜ್ಯ ಎರಡನೇ ಸ್ಥಾನ ಪಡೆದಿದೆ. ಆದರೆ ಗುತ್ತಿಗೆ ಆಧಾರದಲ್ಲಿ ವಾಚರ್ಗಳನ್ನು ನೇಮಿಸಿಕೊಳ್ಳುವ ಮತ್ತು ಅವರಿಗೆ ಸಕಾಲದಲ್ಲಿ ವೇತನವನ್ನು ಕೂಡ ಕೊಡದೇ ಇರುವುದರ ಪರಿಣಾಮವಾಗಿ ಒಟ್ಟಿಗೆನೆ ಐದು ಹುಲಿಗಳು ದುರಂತ ಅಂತ್ಯವನ್ನು ಕಂಡಿವೆ. ಇದಕ್ಕೆ ಹೊಣೆಗಾರರು ಯಾರಾಗ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ.
ಹೆಚ್ಚಿನ ಪ್ರಶ್ನೆಗಳು ಬೇಕಾದರೆ ವರದಿ ಬಂದ ಮೇಲೆ ಉತ್ತರ ಕೊಡ್ತೇನೆ.
ಮಹದೇಶ್ವರ ಬೆಟ್ಟದ ಅರಣ್ಯ ವಲಯದಲ್ಲಿ ಹೂಗ್ಯಂ ಅನ್ನುವಂತಹ ಪ್ರದೇಶದಲ್ಲಿ ಮೇನ್ ರೋಡಿಗೆ ಸಮೀಪದಲ್ಲೇ ಐದು ಹುಲಿಗಳು ಸತ್ತು ಬಿದ್ದಿವೆ.
ಧನ್ಯವಾದ.
ತಾಯಿ ಹುಲಿ ಮತ್ತು ನಾಲ್ಕು ಮರಿ ಹುಲಿಗಳು ಸತ್ತಿರುವುದಕ್ಕೆ ವಿಷಪ್ರಾಶನ ಆಗಿರುವುದೇ ಕಾರಣ ಅನ್ನೋದು ಪತ್ತೆಯಂತೂ ಆಗಿದೆ. ಹಾಗೆ ವಿಷವನ್ನು ಇಟ್ಟುವವರು ದನಕರುಗಳನ್ನು ಸಾಕಿರುವಂಥವರು. ಈ ಅರಣ್ಯ ಪ್ರದೇಶದಲ್ಲಿ ಹುಲಿಯ ದಾಳಿಗೆ ಸಿಲುಕಿ ದನಕರುಗಳು ಸಾವಿಗೀಡಾಗಿದ್ವಂತೆ. ಅದರಿಂದಾಗಿ ಆತಂಕಗೊಂಡಿದ್ದ ರೈತ ತನ್ನ ಸ್ನೇಹಿತನಿಗೆ ಆ ಹುಲಿಗಳಿಗೆ ಏನಾದರೂ ಮಾಡಬೇಕು ಅನ್ನುವ ದ್ವೇಷವನ್ನು ಕಾರ್ಕೊಂಡಿದ್ದ ಅಂತ ಹೇಳಲಾಗ್ತದೆ. ಹುಲಿಯೊಂದು ಅರಣ್ಯಕ್ಕೆ ಮೇಲು ಬಂದಿದ್ದಂತಹ ದನದ ಮೇಲೆ ದಾಳಿಯನ್ನು ನಡೆಸಿದೆ. ಅದು ಸತ್ತ ನಂತರ ಸ್ವಲ್ಪ ಮಾಂಸವನ್ನು ತನ್ನ ಮರಿಗಳ ಸಮೇತ ತಿಂದು ಹೋಗಿದೆ. ಆ ದನದ ಮಾಲೀಕ ತನ್ನ ದನ ಸತ್ತಿರುವುದನ್ನು ಖಚಿತ ಮಾಡಿಕೊಳ್ತಾನೆ. ಆ ಹುಲಿಗಳನ್ನು ಏನಾದರೂ ಮಾಡಿ ಸಾಯಿಸಬೇಕು ಅನ್ನುವ ನಿರ್ಧಾರಕ್ಕೆ ಬಂದು ವಿಷವನ್ನು ಸತ್ತಿದ್ದ ತನ್ನ ದನದ ಮೇಲೆ ಸಿಂಪಡಿಸ್ಬಿಡ್ತಾನೆ. ಮಾರನೆಯ ದಿನ ಬಂದಂತಹ ಆ ಹುಲಿ ಮತ್ತು ಅದರ ಮರಿಗಳು ಆ ವಿಷಪೂರಿತವಾದ ಮಾಂಸವನ್ನು ತಿಂದು ಅಸುನೀಗಿವೆ. ಈ ಪ್ರಕರಣ ಬೆಳಕಿಗೆ ಬಂದ ನಂತರದಲ್ಲಿ ಪೊಲೀಸರು ಮತ್ತು ಅರಣ್ಯಾಧಿಕಾರಿಗಳು ಜಂಟಿಯಾಗಿ ತನಿಖೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಹೀಗೆ ವಿಷಪ್ರಾಶನ ಮಾಡಿಸಿದಂತಹ ವ್ಯಕ್ತಿಗಳು ಸಿಕ್ಕಿಬಿದ್ದಿದ್ದಾರೆ. ಅದಕ್ಕೆ ಕಾರಣ ಏನು ಅನ್ನುವುದನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಇಲ್ಲಿ ವಿಷಪ್ರಾಶನ ಮಾಡಿಸಿ ಹುಲಿಯನ್ನು ಸಾಯಿಸಿದಂಥದ್ದು ಘನಘೋರ ಕೃತ್ಯ ಅನ್ನುವುದು ನಿಜವಾದರೂ ಕೂಡ ಈ ರೀತಿ ಆಗುವುದಕ್ಕೆ ನಿಜವಾದ ಹೊಣೆಯನ್ನು ಯಾರು ಹೊರಬೇಕು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅರಣ್ಯ ಸಂಪತ್ತನ್ನು ಕಾಯಲು ಖಾಸಗಿಯವರನ್ನು ನೇಮಕ ಮಾಡಿಕೊಂಡಿರುವುದರ ಜೊತೆಗೆ ಅವರ ವೇತನವನ್ನು ಸಕಾಲದಲ್ಲಿ ಕೊಡದೇ ಇರುವಂತಹ ಸರ್ಕಾರ ಕಾರಣನ, ಅರಣ್ಯವನ್ನು ಕಾಯಬೇಕಾದಂತಹ ಹೊಣೆಯನ್ನು ಹೊತ್ತಿರುವಂತಹ ಮೇಲಧಿಕಾರಿಗಳು ಇದರ ಹೊಣೆಯನ್ನು ಹೊರಬೇಕಾ, ಅಥವಾ ವೇತನ ಐದು ತಿಂಗಳಿಂದ ಸಿಕ್ಕಿಲ್ಲ ಅನ್ನುವ ಆಕ್ರೋಶದಿಂದ ಅರಣ್ಯ ಕಾಯುವ ತನ್ನ ಕರ್ತವ್ಯವನ್ನೇ ಮರೆದಂತಹ ವಾಚರ್ಗಳು ಇದಕ್ಕೆ ಹೊಣೆಯಾಗಬೇಕಾ? ಇದಕ್ಕೆ ಸ್ಪಷ್ಟ ಉತ್ತರ ಯಾರಿಗೂ ಕೂಡ ಗೊತ್ತಾಗ್ತಾನೇ ಇಲ್ಲ. ಯಾರೂ ಕೂಡ ಆ ಹೊಣೆಯನ್ನು ತಮ್ಮ ಮೇಲೆ ಹಾಕಿಕೊಳ್ಳುವುದಕ್ಕೆ ತಯಾರಾಗಿಲ್ಲ. ಕಳೆದ ತಿಂಗಳು ಆರ್ ಸಿ ಬಿ ಗೆದ್ದಿತು ಅನ್ನುವ ಕಾರಣಕ್ಕೋಸ್ಕರ ನಡೆಸಿದಂತಹ ವಿಜಯೋತ್ಸವದಲ್ಲಿ ಕಾಲ್ತುಳಿತ ಸಂಭವಿಸಿತು. ಅನೇಕ ಜನರು ಗಾಯಗೊಂಡರು, ಸಾವಿಗೀಡಾದರು. ಆ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಂತಹ ಸರ್ಕಾರ ಮೂವರು I P S ಅಧಿಕಾರಿಗಳು ಸೇರಿದಂತೆ ಹಲವರನ್ನು ಸಸ್ಪೆಂಡ್ ಮಾಡಿ ನನ್ನದೇನು ತಪ್ಪಿಲ್ಲ ಅಂತ ಹೇಳ್ಕೊಳ್ತು. ಆದರೆ ಐದು ಹುಲಿಗಳ ಸಾವಿಗೆ ಕಾರಣದ ಹೊಣೆಯನ್ನು ಸರ್ಕಾರ ಅರಣ್ಯ ಇಲಾಖೆಯ ಅಧಿಕಾರಿಗಳ ಮೇಲೂ ಕೂಡ ಹೊರಿಸ್ತಾ ಇಲ್ಲ. ಆ ಜಾನುವಾರುಗಳ ಮಾಲೀಕರನ್ನೇ ನೇರವಾಗಿ ಹೊಣೆಯನ್ನು ಮಾಡುವಂತಹ ಯತ್ನವನ್ನು ಮಾಡ್ತಾ ಇದೆ. ಅಂದರೆ ಅರಣ್ಯಾಧಿಕಾರಿಗಳನ್ನು ರಕ್ಷಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ ಅನ್ನುವ ಆಕ್ರೋಶ ಜನಮಾನಸದಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಪರಿಸರವಾದಿಗಳು ತೀವ್ರವಾಗಿ ಸರ್ಕಾರದ ಈ ನಡೆಯನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಕಾಲ್ತುಳಿತದ ಪ್ರಕರಣದಲ್ಲಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದಂತಹ ಸರ್ಕಾರ ಐದು ಹುಲಿಗಳ ಸಾವಿಗೆ ಸಂಬಂಧಿಸಿದಂತೆ ಹಿರಿಯ ಅರಣ್ಯಾಧಿಕಾರಿಗಳನ್ನು ಏಕಾಗಿ ಅಮಾನತು ಮಾಡಿಲ್ಲ ಅನ್ನೋದು ಬಹುತೇಕ ಪರಿಸರವಾದಿಗಳ ಪ್ರಶ್ನೆಯಾಗಿದೆ. ಆದರೆ ಸರ್ಕಾರವಾಗಲಿ ಅದಕ್ಕೆ ಸಂಬಂಧಪಟ್ಟ ಸಚಿವರಾಗಲಿ ಖಚಿತವಾದ ಉತ್ತರವನ್ನು ನೀಡ್ತಾ ಇಲ್ಲ. ಬದಲಿಗೆ ವರದಿ ಬರಲಿ ಅನ್ನುವ ನುಣುಚಿಕೊಳ್ಳುವ ಯತ್ನವನ್ನು ಮಾಡ್ತಾ ಇದ್ದಾರೆ. ಕಳೆದ ತಿಂಗಳಿನಲ್ಲೇ ಚಾಮರಾಜನಗರ ಜಿಲ್ಲೆಯ ಎಸ್ ಪಿ ಅವರು ಅರಣ್ಯಾಧಿಕಾರಿಗಳಿಗೆ ಪತ್ರವನ್ನು ಬರೆದು ತಮಿಳುನಾಡು ಮತ್ತು ಕರ್ನಾಟಕ ಗಡಿ ಪ್ರದೇಶ ಇರುವಂತಹ ಸ್ಥಳದಲ್ಲಿ ಚೆಕ್ ಪೋಸ್ಟನ್ನು ತೆರೆಯಬೇಕಾದ ಅಗತ್ಯತೆ ಇದೆ ಅನ್ನುವಂತಹ ಪತ್ರವನ್ನು ಬರೆದಿದ್ದರು. ಗೋಪಿನಾಥ ಮತ್ತು ಪಾಲಾರ್ ಸಮೀಪದಲ್ಲಿ ಆ ರೀತಿಯ ಚೆಕ್ ಪೋಸ್ಟನ್ನು ತೆರೆದಿದ್ದೇ ಆದರೆ ತಮಿಳುನಾಡು ಭಾಗದ ಹಲವು ಹಳ್ಳಿಗಳಲ್ಲಿ ಇರುವಂತಹ ಕಳ್ಳ ಸಾಗಾಣಿಕೆದಾರರು ಅಥವಾ ಕಾಡುಗಳ್ಳರು ಏನಿದ್ದಾರೋ ಅಂಥವರ ಉಪಟಳವನ್ನು ತಡೆಯೋದಕ್ಕೆ ಸಾಧ್ಯ ಆಗ್ತದೆ ಮತ್ತು ಗಡಿಯನ್ನು ನುಸುಳಿ ಬರುವಂಥವರು ಯಾರು ಅನ್ನುವುದರ ಮೇಲೆ ನಿಗಾ ಇಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ಅಭಿಪ್ರಾಯವನ್ನು ಎಸ್ ಪಿ ಅವರು ಅರಣ್ಯ ಇಲಾಖೆಯವರಿಗೆ ಬರೆದಿದ್ದರೂ ಕೂಡ ಅವರು ಅದನ್ನು ನಿರ್ಲಕ್ಷ್ಯ ಮಾಡಿದರು. ಮಹದೇಶ್ವರ ಬೆಟ್ಟದ ಸುತ್ತಮುತ್ತಲ ಗ್ರಾಮಸ್ಥರನ್ನು ಕೇಳಿದರೆ ಅವರು ಹೇಳೋದು ಒಂದೇ, ಈ ನಮ್ಮ ಅರಣ್ಯ ಪ್ರದೇಶಕ್ಕೆ ತಮಿಳುನಾಡವರು ದನಕರುಗಳನ್ನು ಮೇಯಲು ಬಿಡ್ತಾರೆ, ಜೊತೆಗೆ ನಮ್ಮವರು ಕೂಡ ಗೊಬ್ಬರಕ್ಕಾಗಿ ಹಸುಗಳನ್ನು ತೆಗೆದುಕೊಳ್ತಾರೆ.
ಇದರಿಂದಾಗಿಯೇ ಅನೇಕ ಸಮಸ್ಯೆಗಳು ಉಂಟಾಗ್ತವೆ. ಅರಣ್ಯಾಧಿಕಾರಿಗಳು ಕಾಡು ಪ್ರಾಣಿಗಳ ಉಪಟಳವನ್ನು ತಪ್ಪಿಸೋದಕ್ಕೆ ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ ಅನ್ನುವ ಮಾತುಗಳನ್ನು ಹೇಳುವುದರ ಜೊತೆಯಲ್ಲೇ ನೆರೆ ರಾಜ್ಯದವರು ನಮ್ಮ ಕಾಡನ್ನು ಪ್ರವೇಶಿಸಿ ಮಾಡಬಾರದ ಕೃತ್ಯಗಳನ್ನು ಮಾಡ್ತಾ ಇದ್ದರೂ ಕೂಡ ಅರಣ್ಯಾಧಿಕಾರಿಗಳು ಮೋಜು ಮಸ್ತಿನಲ್ಲೇ ಕಾಲ ಕಳೀತಾ ಇದ್ದಾರೆ, ಅದರ ಬಗ್ಗೆ ನಿಗಾ ಇಡ್ತಾ ಇಲ್ಲ ಅನ್ನುವ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಪರಿಸರವಾದಿಗಳಂತೂ ಈ ಐದು ಹುಲಿಗಳ ಮಾರಣಾಂತಿಕ ಸಾವಿಗೆ ನೇರವಾಗಿ ಅರಣ್ಯ ಇಲಾಖೆಯ ಮೇಲಧಿಕಾರಿಗಳೇ ಕಾರಣ ಆಗ್ತಾರೆ. ಸಂಬಳವನ್ನು ಕೊಡದೇ ಇರುವಂತಹ ಸರ್ಕಾರವು ಕೂಡ ನೇರ ಹೊಣೆಗಾರಿಕೆಯನ್ನು ಹೊರಲೇಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಪರಿಸರವಾದಿಗಳು, ಗ್ರಾಮಸ್ಥರು, ಸಾಮಾನ್ಯ ಜನರು ಮತ್ತು ಸರ್ಕಾರ ಹಾಗೂ ಅರಣ್ಯ ಇಲಾಖೆಯ ನಡುವೆ ಒಂದು ರೀತಿಯ ಮಾತಿನ ಚಕಮಕಿಗಳು, ಆರೋಪ ಪ್ರತಿ ಆರೋಪದ ಮಾತುಕತೆಗಳು ಮುಂದುವರಿತಾನೇ ಇವೆ. ಆದರೆ ಇಡೀ ವಿಶ್ವವೇ ಬೆಚ್ಚಿ ಬೀಳುವಂತಹ ರೀತಿಯಲ್ಲಿ ಐದು ಹುಲಿಗಳು ವಿಷಪ್ರಾಶನದಿಂದ ಸಾವಿಗೀಡಾಗಿರುವಂಥದ್ದು ರಾಜ್ಯದ ಪಾಲಿಗೆ ಕಳಂಕ ಆಗಿದೆ. ತನ್ನ ಜಾನುವಾರನ್ನು ಕೊಂದಿರುವ ಹುಲಿಯ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ವಿಷಪ್ರಾಶನ ಮಾಡಿರುವಂತಹ ಆ ವ್ಯಕ್ತಿ ನೀಚ ವ್ಯಕ್ತಿಯೇ ಹೌದು. ಕರುಣೆ ಇಲ್ಲದೇನೆ ಆ ಐದು ಹುಲಿಗಳನ್ನು ಬಲಿ ತೆಗೆದುಕೊಂಡಿರುವ ಆ ಪಾಪಿ ವ್ಯಕ್ತಿಗೆ ಕಾನೂನಿನ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳುವುದು ನಿಶ್ಚಿತ. ಆದರೆ ಇದಕ್ಕೆ ಮೂಲ ಕಾರಣ ಯಾರು? ಸರ್ಕಾರದ ಹೊಣೆ ಇದರಲ್ಲಿ ಇಲ್ವಾ? ಅರಣ್ಯದಂಥ ಸಂಪನ್ಮೂಲವನ್ನು ಕಾಯ್ದುಕೊಳ್ಳುವುದಕ್ಕಾಗಿ ಗುತ್ತಿಗೆ ಆಧಾರದಲ್ಲಿ ವಾಚರ್ಗಳನ್ನು ನೇಮಿಸಿಕೊಳ್ಳುವಂಥದ್ದು ಎಷ್ಟು ಸರಿ? ಅವರಿಗೆ ಸಂಬಳವನ್ನು ಕೂಡ ಕೊಡದೇ ಇರುವಂಥದ್ದು ಎಷ್ಟು ಸರಿ? ಅರಣ್ಯ ಸಂರಕ್ಷಣಾಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಮರೆತು ಮೋಜು ಮಸ್ತಿಯಲ್ಲಿ ತೊಡಗಿರ್ತಾರೆ ಅನ್ನುವ ಅನ್ನುವಂತಹ ಆರೋಪಗಳಲ್ಲಿ ಎಷ್ಟು ಸತ್ಯಾಂಶ ಇದೆ? ಅರಣ್ಯ ಪ್ರದೇಶಗಳಲ್ಲಿ ರೆಸಾರ್ಟ್ಗಳು ತಲೆ ಎತ್ತಬಾರದು ಅನ್ನುವಂತಹ ನಿಯಮಾವಳಿಗಳು ಇದ್ದರೂ ಕೂಡ ಮೈಸೂರು ಚಾಮರಾಜನಗರ ಭಾಗದ ಅರಣ್ಯ ಪ್ರದೇಶಗಳಲ್ಲಿ ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತುತ್ತಲೇ ಇವೆ, ಮನೆಗಳು ನಿರ್ಮಾಣ ಆಗ್ತಾನೇ ಇವೆ, ಖಾಸಗಿಯವರು ಅರಣ್ಯ ಭೂಮಿಯನ್ನು ವಶಪಡಿಸಿಕೊಳ್ಳುವಂಥದ್ದು ಸುದ್ದಿ ಆಗ್ತಾನೇ ಇದೆ. ಇದರ ಬಗ್ಗೆ ಬೇರೆಯವರು ಆರೋಪಗಳನ್ನು ದಾಖಲೆಗಳ ಸಮೇತ ಮಾಧ್ಯಮದ ಮುಂದೆ ಹಂಚಿಕೊಳ್ತಾನೇ ಇದ್ದಾರೆ. ಆದರೂ ಕೂಡ ಸರ್ಕಾರ ಇದೆಲ್ಲದರ ಬಗ್ಗೆ ತೀವ್ರ ರೀತಿಯ ಗಮನವನ್ನು ಹರಿಸ್ತಾನೇ ಇಲ್ಲ. ಐದು ಹುಲಿಗಳ ಸಾವಿನ ಬಗ್ಗೆ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸದೇ ಇರುವಂತಹ ಈ ರಾಜ್ಯ ಸರ್ಕಾರ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ತುತ್ತಾಗಿದೆ. ಇನ್ನು ಮುಂದೆಯಾದರೂ ಅರಣ್ಯ ಮತ್ತು ವನ್ಯ ಪ್ರಾಣಿಗಳ ಬಗ್ಗೆ ಸರ್ಕಾರ ಸೂಕ್ತ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅದಕ್ಕಾಗಿ ನಿಯೋಜನೆ ಆಗಿರುವಂತಹ ಅಧಿಕಾರಿಗಳು ತಮ್ಮ ಕರ್ತವ್ಯನ ಸರಿಯಾಗಿ ಪಾಲನೆ ಮಾಡುವಂತೆ ನೋಡಿಕೊಳ್ಬೇಕು. ತಪ್ಪುಗಳೇನಾದರೂ ಆದರೆ ಅವರ ವಿರುದ್ಧವೂ ಕೂಡ ಮುಲಾಜಿಲ್ಲದೆ ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು ಆಗಬೇಕು ಅನ್ನುವಂತಹ ಆಗ್ರಹಗಳು ಅರಣ್ಯದಂಚಿನ ಜನರಲ್ಲಿ ದೊಡ್ಡ ಮಟ್ಟದಲ್ಲೇ ಕೂಗು ಎದ್ದೇಳ್ತಾ ಇದೆ. ಈಗಲಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗ್ತದೆ. ಐದು ಹುಲಿಗಳ ಸಾವಿನಿಂದ ಕಳಂಕವನ್ನು ಹೊತ್ತುಕೊಂಡಿರುವಂತಹ ರಾಜ್ಯ ಸರ್ಕಾರ ಇನ್ನಾದರೂ ಇಂತಹ ಪ್ರಮಾದಗಳು ಮರುಘಟಿಸದಂತೆ ಎಚ್ಚರಿಕೆಯನ್ನು ನಡೆದುಕೊಳ್ಳಬೇಕಾದ ಜರೂರತ್ತು ಇದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.